ಈ ಬಾರಿ ಬಾಗಲಕೋಟೆ ಕ್ಷೇತ್ರದ Congress ಅಭ್ಯರ್ಥಿ Samyuktha Patil ರವರ ಗೆಲುವು ನಿಶ್ಚಿತವಾಗಿರುವಂತದ್ದು. ಇನ್ನು ಅವರ ಪರವಾಗಿ ಪಂಚ ಗ್ಯಾರಂಟಿಗಳು ಶ್ರೀರಕ್ಷೆಯಾಗಲಿದೆ ಎಂದು Terdal ಕ್ಷೇತ್ರದ ಮುಖಂಡ Siddu Konnur ಅವರು ಹೇಳ್ಕೊಂಡಿರುವಂತದ್ದು. ನಗರದ Congress ಕಾರ್ಯಾಲಯದಲ್ಲಿ ಬೂತ್ ಮಟ್ಟದ ಕಾರ್ಯಕರ್ತರ ಪಡೆಯನ್ನ ನೇಮಿಸಿ ಪ್ರಚಾರಕ್ಕೆ ಚಾಲನೆ ನೀಡಿ ಮಾತನಾಡಿದಂತಹ ಅವರು, ಗ್ಯಾರಂಟಿ ಕಾರ್ಡ್ಗಳೇ ನಮ್ಮ ವಿಶ್ವಾಸವಾಗಿದ್ದು, ನುಡಿದಂತೆ ನಡೆದ ಸರ್ಕಾರ ಸಿದ್ದರಾಮಯ್ಯ ನೇತೃತ್ವದ Congress ಸರ್ಕಾರ ಆಗಿದೆ ಅಂತ ಹೇಳಿದ್ದಾರೆ. Terdal ವಿಧಾನಸಭಾ ಕ್ಷೇತ್ರದ ಎಲ್ಲ ಇನ್ನೂರ ಮೂವತ್ತಾರು ಬೂತ್ಗಳಲ್ಲಿಯೂ ಕೂಡ ಇಪ್ಪತ್ತು ಪುರುಷರು ಹಾಗೂ ಐದು ಮಹಿಳೆಯರನ್ನ ಪ್ರಧಾನರನ್ನಾಗಿಸಿ ಕಾರ್ಯಕರ್ತರ ಪಡೆಯನ್ನ ನೇಮಿಸುವ ಮೂಲಕ ಬೂತ್ ಅಧ್ಯಕ್ಷರೇ ಪಕ್ಷದ ಅಭ್ಯರ್ಥಿಯಂತೆ ಬಿಂಬಿಸುವಷ್ಟು ಪ್ರಬಲವಾದ ಪ್ರಚಾರವನ್ನ ನಡೆಸಲಾಗುತ್ತದೆ ಅಂದಿದ್ದಾರೆ. ಇದೀಗ ರಬಕವಿ ಬನಹಟ್ಟಿ ನಗರಸಭೆ ವ್ಯಾಪ್ತಿಯಲ್ಲಿ ಎಲ್ಲ ಬೂತ್ಗಳಲ್ಲಿಯೂ ಕೂಡ ಪ್ರಚಾರ ಸೇರಿದಂತೆ ಅಭ್ಯರ್ಥಿ ಪರ ಮತಯಾಚನೆ ಮಾಡೋದ ಮಾಡೋದಕ್ಕೆ ಚಾಲನೆಯನ್ನ ನೀಡಲಾಗಿದೆ ಎಂದಿದ್ದಾರೆ. ಇದೇ ಸಂದರ್ಭ ಮಲ್ಲಪ್ಪ ಸಿಂಗಾಡಿ, ಲಕ್ಷ್ಮಣ ಬೇಸಾರಟ್ಟಿ, ಭೀಮ್ಶಿ ಮಗ್ದುಮ್ ಸೇರಿದಂತೆ ಹಲವಾರು ಪ್ರಮುಖರು ಭಾಗಿಯಾಗಿದ್ದರು.